ಮುಟ್ಟಿದರೆ ಮುನಿ. ಈ ಗಾದೆ ನಮ್ಮ ಸಂಕೋಚದ ಸ್ವಭಾವ ತೋರಿಸುತ್ತದೆ. ಮುಟ್ಟಿದರೆ ಮುನಿ ಎನ್ನುವ ಸೊಪ್ಪು ಸಹ ಪ್ರಕೃತಿಯಲ್ಲಿ ದೊರಕುತ್ತದೆ. ಮುಟ್ಟಿದ ಕೂಡಲೇ ಸೊಪ್ಪು ಮುದುರಿಕೊಳ್ಳುತ್ತದೆ. ಸಂಕೋಚ ಸ್ವಭಾವದ ವ್ಯಕ್ತಿಗಳಿಗೆ ನಾವು ಈ ಗಾದೆ ಬಳಸುತ್ತೇವೆ. ಸಮಾಜದಲ್ಲಿ ಕಲೆತು ಬೆರೆತು ಇರುವುದರಿಂದ ನಮ್ಮ ಸಂಕೋಚ, ನಾಚಿಕೆ ದೂರವಾಗುತ್ತದೆ. ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ. ಈ ಗಾದೆ ನಮ್ಮ ಕೋಪದ ಮನಸ್ಥಿತಿ ತಿಳಿಸಿ ಹೇಳುತ್ತದೆ. ಕೋಪ ಎನ್ನುವುದು ಶತ್ರುಗಳನ್ನು ಹುಟ್ಟಿ ಹಾಕುತ್ತದೆ. ಕೋಪದಿಂದ ನಾವು ಅನಾರೋಗ್ಯಕ್ಕೆ ಒಳಗಾಗಬೇಕಾಗುತ್ತದೆ. ಸಹನೆಯಿಂದ ಮಾಡಿದ ಕೆಲಸ, ತಾಳ್ಮೆಯಿಂದ ಕಟ್ಟಿಕೊಂಡ ಸಂಬಂಧ ನಮ್ಮ ಕೋಪದಿಂದ ಒಂದೇ ಕ್ಷಣದಲ್ಲಿ ದೂರವಾಗುತ್ತದೆ. ಹೀಗೆ ಕೋಪದಿಂದ ಆಗುವ ಅನಾಹುತಗಳನ್ನು ಹೇಳುವ ಸಮಯದಲ್ಲಿ ಈ ಗಾದೆ ಹೇಳುತ್ತೇವೆ. ಕೋಪದಿಂದ ಜೀವನದಲ್ಲಿ ಕಳೆದುಕೊಳ್ಳುವುದೇ ಜಾಸ್ತಿ. ಕೈ ಕೆಸರಾದರೆ ಬಾಯಿ ಮೊಸರು. ಕಷ್ಟಪಟ್ಟು ದುಡಿಯುವ ವ್ಯಕ್ತಿಗೆ ಜೀವನದಲ್ಲಿ ಸುಖ ಸಿಗುತ್ತದೆ. ಅವನ ಬಯಸಿದ ಸಕಲ ವಸ್ತುಗಳು, ಹಣ, ಕೀರ್ತಿ, ಇಷ್ಟ ಬಂದು ಪದಾರ್ಥಗಳನ್ನು ತಿನ್ನಬಹುದು, ಬಯಸಿದ ವಸ್ತ್ರಗಳನ್ನು ಧರಿಸಬಹುದು. ಕೈಗೆ ಕೆಸರು ಮೆತ್ತಿಕೊಂಡು ದುಡಿದವನ ಬಾಯಿಗೆ ಮೊಸರು ಸಿಗುತ್ತದೆ. ಅಂದರೆ ಕಷ್ಟಪಡುವ ವ್ಯಕ್ತಿಗೆ ಸುಖ ಕಟ್ಟಿಟ್ಟ ಬುತ್ತಿ ಎಂದು ಹೇಳುತ್ತದೆ ಈ ಗಾದೆ.